Hi everyone, welcome back to YouTube channel. ಬಹಳಷ್ಟು ವಿದ್ಯಾರ್ಥಿಗಳು ವೇಟ್ ಮಾಡ್ತಾರಂತ U G NEET two thousand twenty four hall ticket download link ಬಿಟ್ಟಿದ್ದಾರೆ. ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು, ಆಮೇಲೆ ಎಷ್ಟು ಕಾಪಿ ಡೌನ್ಲೋಡ್ ಮಾಡ್ಕೋಬೇಕು, ಆಮೇಲೆ ಕೆಲವೊಂದು ಮುಖ್ಯವಾದಂಥ ಸೂಚನೆಗಳೇನು ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋವನ್ನು ಮಿಸ್ ಮಾಡದೆ ಪೂರ್ಣವಾಗಿ ನೋಡಿ. ಹಾಗೂ ಯಾವೆಲ್ಲ ಹೊಸ ನೋಡುಗರಿದ್ದೀರಾ, ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನಿಮ್ಮ ಗೂಗಲ್ ಕ್ರೋಮಲ್ಲಿ ಕೂಡ ಇದನ್ನು ಓಪನ್ ಮಾಡ್ಕೋಬೋದು, ನಿಮ್ಮ ಮೊಬೈಲಲ್ಲೇ ಇದನ್ನು ಓಪನ್ ಮಾಡ್ಕೋಬೋದು. NEET two thousand twenty four ಅಂತ ಎಂಟರ್ ಮಾಡಿದ ತಕ್ಷಣ ಈ ಥರ ಕೆಳಗಡೆ ಈ ರೀತಿ NEET U G two thousand twenty four admit card live ಅಂತ ಬರುತ್ತೆ. ಇದನ್ನು ಜಸ್ಟ್ ಕ್ಲಿಕ್ ಮಾಡಿ. ಈ ರೀತಿ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ನೋಡಿ, release and admit cards candidate national eligibility cum entrance test two thousand twenty four ಅಂತ ಇದೆ. ಇಲ್ಲಿ ಮೇಲುಗಡೆ ಇಲ್ಲಿ ಗಮನಿಸಿ, click here for admit card ಅಂತ ಇದೆ. ಇದನ್ನು ಜಸ್ಟ್ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ಸರಿಯಾದಂಥ ಅಪ್ಲಿಕೇಶನ್ ನಂಬರನ್ನು ಎಂಟರ್ ಮಾಡಿ. ಫಾರ್ ಎಕ್ಸಾಂಪಲ್, ಒಂದು ವಿದ್ಯಾರ್ಥಿ ಅಪ್ಲಿಕೇಶನ್ ನಂಬರ್ ನಾನು ಇಲ್ಲಿ ಎಂಟರ್ ಮಾಡ್ತಾ ಇದ್ದೀನಿ. ಓಕೆ, ಎಂಟರ್ ಮಾಡಿದ ತಕ್ಷಣ ಕೆಳಗಡೆ ಡೇಟ್ ಆಫ್ ಬರ್ತನ್ನು ಕೂಡ ಸರಿಯಾಗಿ ಎಂಟರ್ ಮಾಡಿ. ಯಾವ ಒಂದು ಡೇಟ್ ಆಫ್ ಬರ್ತ್ ಇದೆ ಜಸ್ಟ್ ಸೆಲೆಕ್ಟ್ ಮಾಡೋದಿರುತ್ತೆ. ಮಂತ್ ಕರೆಕ್ಟಾಗಿ ನಿಮ್ಮ date of birth month select ಮಾಡಿ. ಆಮೇಲೆ ಇಯರ್ ಸರಿಯಾಗಿ ಇಯರ್ ಕೂಡ ಸೆಲೆಕ್ಟ್ ಮಾಡಿ. ಆಮೇಲೆ ಇಲ್ಲಿ ಕ್ಯಾಪ್ಚಾ ಕೋಡ್ ಅಂತ ಇರುತ್ತೆ. ಕ್ಯಾಪ್ಚಾ ಕೋಡ್ ಅಂದರೆ ಇದು ಯಾವ ಒಂದು ನಂಬರ್ ಇದೆ ಇಲ್ಲಿ ಕೊಟ್ಟಿರ್ತಾರೆ, ಅದೇ ನಂಬರ್ನಲ್ಲಿ ಎಂಟರ್ ಮಾಡಬೇಕು. One four double five zero four ಅಂತ ಇದೆ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ಈ ರೀತಿ ನಿಮ್ಮ ಒಂದು ಹಾಲ್ ಟಿಕೆಟ್ ಓಪನ್ ಆಗುತ್ತೆ. ಈ ಒಂದು ಹಾಲ್ ಟಿಕೆಟಲ್ಲಿ ನೀವು ಗಮನಿಸಬೇಕಂತ ಅಂಶವೇನು, ಯಾವ ಒಂದು ಫೋಟೋ ನೀವು ಅಟ್ಯಾಚ್ ಮಾಡಬೇಕು, ಇಲ್ಲಿ ಸ್ವಲ್ಪ ಗಮನಿಸಬೇಕಂತ ಮುಖ್ಯವಾದಂಥ ಅಂಶವನ್ನು ಸ್ವಲ್ಪ ಗಮನವಿಟ್ಟು ತೆಗೆದುಕೊಳ್ಳಿ. ಒಂದನೇದಾಗಿ ಈ ಒಂದು ಹಾಲ್ ಟಿಕೆಟನ್ನು ಎರಡು ಕಾಪಿ ತೆಗೆದುಕೊಳ್ಳಿ, ಕಲರ್ ಪ್ರಿಂಟ್ ತೆಗೆದುಕೊಳ್ಳಿ. ಒಂದು ಕಾಪಿ ಅಲ್ಲಿ ಎಕ್ಸಾಮಿನೇಷನ್ ಹಾಲಲ್ಲಿ ತೆಗೆದುಕೊಳ್ತಾರೆ, ಒಂದು ಕಾಪಿ ನಿಮ್ಮಲ್ಲಿ ಎಕ್ಸ್ಟ್ರಾ ಇರಬೇಕು. ಓಕೆ, ಎಕ್ಸ್ಟ್ರಾ ನಿಮ್ಮಲ್ಲಿ ಸಪ್ರೇಟ್ ಆಗಿರಬೇಕು. ಆದರೆ ಅಲ್ಲಿ ಒಂದು ಎಕ್ಸಾಮಿನೇಷನ್ ಹಾಲಲ್ಲಿ ಒಂದು ಕಾಪಿ ಅವರು ತೆಗೆದುಕೊಳ್ತಾರೆ. ಅದೇ ಕಾರಣಕ್ಕಾಗಿ ಎರಡು ಕಾಪಿ ನಿಮ್ಮಲ್ಲಿ ಇರಲೇಬೇಕು. ಆಮೇಲೆ ಇಲ್ಲಿ ಬೇಕಾದ್ರೆ ಒಂದು ಕಾಪಿ ಕಲರ್ ಪ್ರಿಂಟ್ ತೆಗೆದುಕೊಂಡು ಒಂದು ಕಾಪಿ ನೀವು ಜೆರಾಕ್ಸ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಓಕೆ, ಕಲರ್ ಪ್ರಿಂಟ್ ಅವ್ರು ತೆಗೆದುಕೊಳ್ತಾರೆ, ಜೆರಾಕ್ಸ್ ಕಾಪಿ ನಿಮ್ಮಲ್ಲಿ ಇರುತ್ತೆ. ಇಲ್ಲಿ ನೋಡಿ, ಗಮನಿಸಬೇಕಂತ ಅಂಶ, ನೀವು ಕ್ವಶನ್ ಪೇಪರ್ ಮೀಡಿಯಂ ಇಂಗ್ಲೀಷ್ ಅಂತ ಇದೆ, ಎಕ್ಸಾಮಿನೇಷನ್ ಸೆಂಟರ್ ಐದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಇದೆ, ರಿಪೋರ್ಟಿಂಗ್ ಟೈಮ್ ಹನ್ನೊಂದು, ಡೇಟ್ ಕ್ಲೋಸಿಂಗ್ ಟೈಮ್ ಒಂದು ಮೂವತ್ತು, ಆಮೇಲೆ ಟೆಸ್ಟ್ ಟೈಮಿಂಗ್ ಎರಡರಿಂದ ಐದು ಇಪ್ಪತ್ತರವರೆಗೆ ಟೆಸ್ಟ್ ಸೆಂಟರ್ ಕೊಟ್ಟಿದ್ದಾರೆ. ಟೆಸ್ಟ್ ಯಾವುದೋ ಒಂದು ಸೆಂಟರ್ ಇದೆ, ಟೆಸ್ಟ್ ಸೆಂಟರ್ ಅಂತ ಅದು ಕೂಡ ಕೊಟ್ಟಿದ್ದಾರೆ, ಅಡ್ರೆಸ್ ಕೊಟ್ಟಿದ್ದಾರೆ. ನೀವು ಕೂಡ ನಿಮ್ಮ ಹಾಲ್ ಟಿಕೆಟಲ್ಲಿ ಡೌನ್ಲೋಡ್ ಮಾಡಿಕೊಂಡು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಸೆಲ್ಫ್ ಡಿಕ್ಲರೇಷನ್ ಅಂಡರ್ಟೇಕಿಂಗ್ ಅಂತ ಇದೆ. ಇಲ್ಲಿ ನೋಡಿ, ಇಲ್ಲೇನಿದೆ, ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಂತ ಅಂಶ, candidate photo same as uploaded on the application form to be affixed before the reaching the center ಅಂತ ಕೊಟ್ಟಿದ್ದಾರೆ. ಇದರರ್ಥ ಇಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋ ನೀವು ಅಟ್ಯಾಚ್ ಮಾಡಬೇಕು. ಇಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋ ಯಾವ ಒಂದು ಫೋಟೋವನ್ನು ನೀವು ನೀಟ್ ಅಪ್ಲಿಕೇಶನ್ ತೆಗೆದುಕೊಳ್ಳುವಾಗ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿದ್ರೆ, ಅಂದರೆ ಫಾರ್ ಎಕ್ಸಾಂಪಲ್ ಬ್ಯಾಕ್ಗ್ರೌಂಡ್ ವೈಟ್ ಇರುವಂಥ ಫೋಟೋ, ಆಮೇಲೆ ಕೆಳಗಡೆ ಹೆಸರು ಹಾಗೂ ಡೇಟ್ ಆಫ್ ಫೋಟೋ ಟೇಕನ್ ಅಂತ ಫೋಟೋ ತೆಗೆದುಕೊಂಡಿರ್ತೀರಲ್ಲ, ಆ ಒಂದು ಫೋಟೋವನ್ನು ಇಲ್ಲಿ ಅಟ್ಯಾಚ್ ಮಾಡಬೇಕು. ಈ ಒಂದು ಕಾಲಮಲ್ಲಿ ಅಟ್ಯಾಚ್ ಮಾಡಲೇಬೇಕು ಮೊದಲಿಗೆ. ಓಕೆ, ಆಮೇಲೆ ಇಲ್ಲಿ ಇನ್ನೊಂದು ಕೊಟ್ಟಿದ್ದಾರೆ, ಸ್ವಲ್ಪ ಗಮನವಿಟ್ಟು ತೆಗೆದುಕೊಳ್ಳಿ. ಓಕೆ, ಇಲ್ಲಿ ನೋಡಿ, ಕ್ಯಾಂಡಿಡೇಟ್ ಹ್ಯಾ candidate left hand thumb impression to be affixed before the reaching center. ಇಲ್ಲಿ ಸರಿಯಾದಂತಹ ಎಲ್ಲ ಪ್ರಿಂಟ್ಸ್ ಕರೆ ಸರಿಯಾಗಿ ಕಾಣುವಂಥ ಲೆಫ್ಟ್ ಹ್ಯಾಂಡ್ ಥಮ್ ಇಂಪ್ರೆಷನ್ ಮಾತ್ರ ಇಲ್ಲಿ ಕ್ಲಿಕ್ ಮಾಡಬೇಕು. ಓಕೆ, ಈ ರೀತಿ ಥಮ್ ಇಂಪ್ರೆಷನ್ ಕೂಡ ಇಲ್ಲಿ ತೆಗೆದುಕೊಳ್ಬೇಕು ಇಲ್ಲಿ ಎಕ್ಸಾಮಿನೇಷನ್ ಸೆಂಟರ್ ಹೋಗೋಕ್ಕಿಂತ ಮೊದಲೇ. ಆಮೇಲೆ ಇದು ಮುಖ್ಯವಾಗಿದೆ, ಕ್ಯಾಂಡಿಡೇಟ್ ಸಿಗ್ನೇಚರ್ ಮಾಡಬಾರ್ದು. ಕ್ಯಾಂಡಿಡೇಟ್ ಸಿಗ್ನೇಚರ್ ನೀವು ಮಾಡುವಂತಿಲ್ಲ. ನೀವು ಎಕ್ಸಾಮಿನೇಷನ್ ಹಾಲಲ್ಲಿ ಇದ್ದಾಗ ನೋಡಿ ಏನಿದೆ, candidate signature to be signed on the day of examination presence in evaluators only. ಅಂದರೆ ಆ ಒಂದು ಪರ ಅವರು ವೀಕ್ಷಣಾ ಅಂದರೆ ನಿಮಗೆ ಮೇಲ್ವಿಚಾರಕರು ಇರ್ತಾರಲ್ಲ, ಅಂದರೆ ಪರೀಕ್ಷೆ ಆ ಒಂದು ಸೂಪರ್ವೈಸರ್ ಮಾಡ್ತಾ ಇರುವಂಥ ಅವರ ಮುಂದೆ ಮಾತ್ರ ಈ ಒಂದು ಸಿಗ್ನೇಚರ್ ನೀವು ಮಾಡಬೇಕಾಗತ್ತೆ. ಎಕ್ಸಾಮಿನೇಷನ್ ಹಾಲಲ್ಲಿ ಅವರ ಮುಂದೆ, ಆ ಒಂದು ಪರೀಕ್ಷಾ ವೀಕ್ಷಕರ ಮುಂದೆ ಇದನ್ನು ಸಿಗ್ನೇಚರ್ ಮಾಡಬೇಕಾಗುತ್ತೆ. ಸಿಗ್ನೇಚರ್ ಯಾವುದೇ ಕಾರಣಕ್ಕೂ ನೀವು ಮಾಡುವಂತಿಲ್ಲ. ಓಕೆ, ಇಲ್ಲಿ ಎರಡನ್ನು ಮಾತ್ರ ನೀವು ಮಾಡಬೇಕು. ಒಂದು ಫೋಟೋ ಅಟ್ಯಾಚ್ ಮಾಡಬೇಕು ಪಾಸ್ಪೋರ್ಟ್ ಸೈಜ್, ಇನ್ನೊಂದು ಲೆಫ್ಟ್ ಹ್ಯಾಂಡ್ ಥಮ್ ಇಂಪ್ರೆಷನ್ ಮಾಡಬೇಕು. ಆದರೆ ಸಿಗ್ನೇಚರ್ ನೀವು ಮಾಡುವಂತಿಲ್ಲ. ಸಿಗ್ನೇಚರ್ ನೀವು ಎಕ್ಸಾಮಿನೇಷನ್ ಹಾಲಲ್ಲಿಯೇ ಅವರ ಮುಂದೆ ಮಾಡಬೇಕಾಗತ್ತೆ, ಎಕ್ಸಾಮ್ ಇವ್ಯಾಲ್ಯೂಟರ್ ಮುಂದೆ ಮಾಡಬೇಕಾಗತ್ತೆ. ಇದು ನಿಮಗೆ ಸರಿಯಾಗಿ ಅರ್ಥವಾಗಿದೆ ಅಂತ ತಿಳ್ಕೊತೀನಿ. ಇಲ್ಲಿ ಸಿಗ್ನೇಚರ್ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಸಿಗ್ನೇಚರ್ ಮಾಡಿದ್ರೆ ನಿಮಗೆ ಹಾಲ್ ಟಿಕೆಟಲ್ಲಿ ಅಕ್ಸೆಪ್ಟ್ ಆಗಲ್ಲ, ಅಲ್ಲಿ ತೆಗೆದುಕೊಳ್ಳೋದಿಲ್ಲ. ಓಕೆ, ಅವರ ಮುಂದೆ ಸಿಗ್ನೇಚರ್ನು ಅಲ್ಲಿ ಮಾಡಬೇಕಾಗತ್ತೆ. ಆಮೇಲೆ ನೋಡಿ, ಇಲ್ಲಿ ಫೋರ್ ಬೈ ಸಿಕ್ಸ್ ಫೋಟೋ ನೀವು ತೆಗೆದುಕೊಂಡಿರ್ತೀರಾ. ಪೋಸ್ಟ್ ಇಲ್ಲಿ post card size, okay, post card size photo ನೀವು ತೆಗೆದುಕೊಂಡಿರ್ತೀರಾ. ಆ ಒಂದು ಪೋಸ್ಟ್ ಕಾರ್ಡ್ ಸೈಜಲ್ಲಿ ಎರಡನೇ ಪೇಜಿಗೆ ಅಟ್ಯಾಚ್ ಮಾಡಬೇಕು. ಇಲ್ಲಿ ಎರಡನೇ ಪೇಜಿಗೆ ಫೋಟೋ ಅಟ್ಯಾಚ್ ಮಾಡಬೇಕು. ಅದೇ ಒಂದು ಎಫ್ ಅಲ್ಲಿ ಫೋರ್ ಬೈ ಸಿಕ್ಸ್ ಫೋಟೋ ನೀವು ತೆಗೆದುಕೊಂಡಿರ್ತೀರ, ಅದೇ ನೀಟಿಗೆ ಅಪ್ಲೋಡ್ ಮಾಡಿರುವಂಥ ಫೋಟೋವನ್ನೇ ಇಲ್ಲಿ ಎರಡನೇ ಪೇಜಿಗೆ ಇಲ್ಲಿ ಅದು ಕೂಡ ಅಟ್ಯಾಚ್ ಮಾಡ್ಕೊಳ್ಳಿ. ಏನಿದೆ, please paste post post card size photo four by six colour photo here reaching the center before reaching the center. ನೀವು ಎಕ್ಸಾಮಿನೇಷನ್ ಹಾಲ್ಗೆ ಹೋಗೋಕ್ಕಿಂತ ಮೊದಲೇ ಇದು ಕೂಡ ಇಲ್ಲಿ ಅಟ್ಯಾಚ್ ಮಾಡ್ಬೋದು. ಓಕೆ, ಯಾವುದು ಸಿಗ್ನೇಚರ್ ಮಾಡಬಾರ್ದು ಅಂತ ತಿಳಿಸಿದ ಮಾಡಬೇಡಿ. ಥಮ್ ಮಾಡ್ಬೋದು, ಪಾಸ್ಪೋರ್ಟ್ ಸೈಜ್ ಫೋಟೋ ಅಟ್ಯಾಚ್ ಮಾಡ್ಬೋದು, ಆಮೇಲೆ ಫೋರ್ ಬೈ ಸಿಕ್ಸ್ ಫೋಟೋ ಕೂಡ ಅಟ್ಯಾಚ್ ಮಾಡ್ಬೋದು. ಈ ರೀತಿ ಮಾಡಿಕೊಳ್ಳಿ. ಓಕೆ, ಆಮೇಲೆ ಉಳಿದಂತೆ ಎಲ್ಲ ಇನ್ಸ್ಟ್ರಕ್ಷನ್ ನಾನು ಆಲ್ರೆಡಿ ಯಾವೆಲ್ಲ ಒಂದು ಡ್ರೆಸ್ ಕೋಡ್ ಇರಬೇಕು ಅನ್ನೋ ಬಗ್ಗೆ ಆಲ್ರೆಡಿ ತಿಳಿಸಿದ್ದೀನಿ. ಆ ಒಂದು ಡ್ರೆಸ್ ಕೋಡ್ ಬಗ್ಗೆ ಇನ್ಫಾರ್ಮೇಷನ್ ಇನ್ನೂವರೆಗೂ ತಿಳಿದಿಲ್ಲ ಅಂತ ಇದ್ದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಆ ಒಂದು ಲಿಂಕ್ ಕ್ಲಿಕ್ ಮಾಡಿ ಪೂರ್ತಿ ಅಂತ ಮಾಹಿತಿ ತಿಳಿದುಕೊಳ್ಳೋರಾಗಿ. ಒಟ್ಟಿನಲ್ಲಿ ಈ ಒಂದು ಕಾಪಿಯನ್ನು ಅವರು ತೆಗೆದುಕೊಳ್ತಾರೆ, ಅಂದರೆ ಒರಿಜಿನಲ್ ಕಾಪಿ ಅವರು ತೆಗೆದುಕೊಳ್ತಾರೆ. ಆದ ಕಾರಣ ಒಟ್ಟಿನಲ್ಲಿ ಎರಡು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳಿ, ಅಥವಾ ಒಂದು hall ticket colour print download ಮಾಡಿಕೊಂಡು ಅದಕ್ಕೆ ಜೆರಾಕ್ಸ್ ಕೂಡ ಮಾಡ್ಕೋಬೋದು. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ. ಪ್ರತಿ ಈ ಒಂದು ಪ್ರತಿಯೊಬ್ಬರಲ್ಲಿಯೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.